ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಬನ್ನಿ, ಇವತ್ತು ಚಿಕ್ಕಪೇಟೆಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅಂದರೆ ಅವತ್ತು ನಾನು ಎಂಗೇಜ್ಮೆಂಟ್ ವೀಡಿಯೋ ಹಾಕಿದ್ನಲ್ಲ, ಅವ್ರದ್ದು ಆ ಹುಡ್ಗಿದು ಇವತ್ತು ಮದುವೆ ಇದೆ, ಅಂದರೆ ಅಣ್ಣನ ಮಗಳು ಮದುವೆ ಇದೆ. ಹಾಗಾಗಿ ಬಟ್ಟೆ ತರೋಕ್ಕೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ, ಮದುವೆ ಬಟ್ಟೆ ತೊಗೊಂಬರೋಕ್ಕೆ. ಹಾಗಾಗಿ ಪುಟ್ಟದಾಗಿ ಸಿಂಪಲಾಗಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಷ್ಟು ತೋರ್ಸೋಕ್ಕಾಗಿಲ್ಲ, ಸ್ವಲ್ಪ ತೋರಿಸಿದ್ದೀನಿ. ಬನ್ನಿ, ಈಗ ಹೊರಡ್ತಾ ಇದ್ದೀವಿ, ಹೊರಡೋಣ. ಒಂದು 10 ಗಂಟೆ ಅನ್ನಂಗೆ ಹೊರಡ್ತಾ ಇದ್ದೀವಿ ಬೆಳಗ್ಗೆ. ಈಗ ಹೊರಟು ಚಿಕ್ಕಪೇಟೆಯಲ್ಲಿ ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ. ಫಸ್ಟು ಸ್ಯಾರಿ ಅಂಗಡಿಗೆ ಹೋಗಿದ್ದು ನಾವು. ಸೀರೆ ಎಲ್ಲ ತೊಗೊಂಡು, ಒಂದು 70 ಸೀರೆ ಎಲ್ಲ ತೊಗೊಂಡು, 70 ಸೀರೆ ತೊಗೊಂಡು. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಸೀರೆ ಸೆಲೆಕ್ಷನ್ ಮಾಡ್ತಿದ್ನಲ್ಲ, ಟೈಮ್ ಆಗಿಬಿಡ್ತು. ಹಾಗಾಗಿ ಜೆಂಟ್ಸ್ ಬಟ್ಟೆ ತೊಗೋತಾಯಿದ್ದು, ಶರ್ಟ್ ಪೀಸು, ಪ್ಯಾಂಟ್ ಪೀಸು ಮತ್ತು ಮದುವೆ ಹುಡ್ಗನ ಬಟ್ಟೆ ಎಲ್ಲ ತೊಗೊತಾಯಿದ್ದು. ಹಾಗಾಗಿ ಅದನ್ನ ಸ್ವಲ್ಪ ವೀಡಿಯೋ ಮಾಡೋಕ್ಕಾಯಿತು, ಹಾಗಾಗಿ ಅದನ್ನು ಮಾಡಿದೆ. ಮತ್ತು ಮಧ್ಯಾಹ್ನ ಲೇಟ್ ಆಗಿಬಿಡ್ತು ಊಟ ಮಾಡೋದೆಲ್ಲ, ಸಂಜೆ ಆಗಿಬಿಡ್ತು. ರಾತ್ರಿ ನೋಡಿ ಮನೆಗೆ ವಾಪಸ್ ಬರಬೇಕಾದ್ರೆ ಕರೆಕ್ಟಾಗಿ 9 ಗಂಟೆ ಆಗಿದೆ. 9 ಗಂಟೆಯಲ್ಲಿ ಬರ್ತಾಯಿದ್ದೀವಿ. ಯಾಕೆಂದರೆ ಅಷ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ಶು ಚಿಕ್ಕಪೇಟೆಯಲ್ಲಿ, ಹೆವಿ ರಶ್ ಇತ್ತು, ಹಂಗಾಗಿ ಆಗಲಿಲ್ಲ. ಸದ್ಯಕ್ಕೆ ಸಿಂಪಲಾಗಿ ಅಷ್ಟೇ ಆಗಿದ್ದು. ನಾನು ಏನೇನು ತೊಗೊಂಬಂದು ಏನೇನು ತಂದೆ ಅಂತ ಮನೇಲಿ ತೋರಿಸ್ತೀನಿ ಬನ್ನಿ. ಈಗ ಆಲ್ರೆಡಿ ಕಾರ್ ಇಳಿದಿದ್ದೀವಿ, ಮನೆಗೆ ಬಂದಿದ್ದೀವಿ. ನಾನು ಈ ಕವರ್ ತೋರಿಸ್ತಾ ಇದ್ದೀನಿ, ಅದು ಲೆಹೆಂಗಾ ತೊಗೊಂಡಿದ್ದೀನಿ ನಾನು. ಅದನ್ನು ತೋರಿಸ್ತೀನಿ ಯಾವ ಥರ ತೊಗೊಂಡಿದ್ದೀನಿ, ಎಲ್ಲಿ ತೊಗೊಂಡೆ ಅಂತ. ನೋಡಿ, ನಾನು ಈ ಥರ ಸೀರೆಸ್ ಎಲ್ಲ ತೊಗೊಂಬಂದಿದ್ದೀವಿ. ಈ ಥರದ್ದು ಶರ್ಟು, ಪ್ಯಾಂಟು ಮಕ್ಕಳಿಗೆ ಇರ್ಬೋದು, ದೊಡ್ಡೋರಿಗೆ ಎಲ್ಲರಿಗೂ ತೊಗೊಂಬಂದು ಇಷ್ಟು ತೊಗೊಂಬಂದಿದ್ದೀವಿ. ಅಂದರೆ ಅಲ್ಲಿ ತೋರ್ಸೋಕ್ಕಾಗಿಲ್ಲ, ಹಂಗಾಗಿ ನಾನು ಈ ಥರ ಮನೆಗೆ ಬಂದು ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಲಗೇಜ್ ಇಷ್ಟ ಆಯಿತು, ಇಷ್ಟು ತೊಗೊಂಬಂದು ಕೊಡೋರಿಗೆ ಗಿಫ್ಟಿಂಗ್ ಸ್ಯಾರೀಸ್ ತೊಗೊಂಬಂದು, ಗಿಫ್ಟಿಂಗ್ ಸ್ಯಾರೀಸ್ ಒಂದು 70 60 ತೊಗೊಂಡು, ಮತ್ತು ಮಾಮೂಲಿ ಕೊಡೋರಿಗೆಲ್ಲ ಒಂದು ಎಷ್ಟು ಬೇಕಷ್ಟು ತೊಗೊಂಡಿದ್ದೀವಿ. ಮತ್ತು ಮದುವೆ ಹುಡುಗಿ ಸ್ಯಾರಿ, ರಿಸೆಪ್ಷನ್ ಸ್ಯಾರಿ, ಮತ್ತು ರಿಸೆಪ್ಷನ್ದು ಧಾರೆ ಸ್ಯಾರಿ ಎಲ್ಲ ತೊಗೊಂಬಂದಿದ್ದೀವಿ. ಎಲ್ಲ ತೊಗೊಂಡು ರಿಸೆಪ್ಷನ್ ಸ್ಯಾರಿ ಬಂದು 15,000 ಆಯಿತು. ಅದರೊಳಗೆ ಹೆಚ್ಚು ಕಡಿಮೆ ಮಾಡಿ ಒಂದು 14,000 ಹಾಕ್ಕೊಟ್ರು ಅಷ್ಟೇ, ಫಿಕ್ಸೆಡ್ ಅಂತ ಹೇಳಿದರು. ಅಂದರೆ ಆಲ್ಮೋಸ್ಟ್ ಆ ಸ್ಯಾರಿ 30,000 ರೂಪಾಯಿದು, ಅದನ್ನು ಡಿಸ್ಕೌಂಟ್ ಹೋಗಿ 40% ಡಿಸ್ಕೌಂಟ್ ಹೋಗಿ ಅಷ್ಟು ಹಾಕಿದರು. ಆದರೂ ಹೆಚ್ಚು ಕಡಿಮೆ ಮಾಡಿ ತೊಗೊಂಬಂದು. ನೆಕ್ಸ್ಟು ನಾನು ಲೆಹೆಂಗಾ ತೋರಿಸ್ತಾ ಇದ್ದೀನಿ ನೋಡಿ, ಲೆಹೆಂಗಾ ಈ ಥರ ತೊಗೊಂಡಿದ್ದೀನಿ. ನಾವು ಹೋಗಿದ್ದ ಅಂಗಡಿಲಂತೂ ತುಂಬ ಕಲೆಕ್ಷನ್ಸ್ ಇತ್ತು ಲೆಹೆಂಗಾದು. ಯಾವ ಥರ ವೆರೈಟಿ ಲೆಹೆಂಗಾ ಬೇಕು ಎಲ್ಲ ಥರ ಇತ್ತು ಲೆಹೆಂಗಾ, ತುಂಬ ಚೆನ್ನಾಗಿದೆ. ನನಗೆ ಈ ಥರ ಇಷ್ಟ ಆಯಿತು, ಹಾಗಾಗಿ ನಾನು ಈ ಥರ ತೊಗೊಂಡಿದ್ದೀನಿ.
ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ನಿಮಗೂ ಬೇಕಿದ್ದರೆ ಚಿಕ್ಕಪೇಟೆ ಸರ್ಕಲ್ ಹತ್ರ ಇದೆ ಅಂಗಡಿ. ಅದು ಮುಂದೆ ನಾನು ಅವ್ರದ್ದು ಕಾರ್ಡ್ ಹಾಕಿರ್ತೀನಿ, ಅವ್ರದ್ದು ಫೋನ್ ನಂಬರ್, ಅಡ್ರೆಸ್ ಇದೆ. ಒಮ್ಮೆ ಸ್ಕ್ರೀನ್ ಮೇಲೆ ಚೆಕ್ ಮಾಡಿ. ಚೆಕ್ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಒಮ್ಮೆ ಹೋಗಿ ಬೈ ಮಾಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.